Hello hi ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Rajan. Welcome back to my YouTube channel. Friends, ಇವತ್ತು ಮತ್ತೊಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಎಲ್ಲ ಕಂಪ್ಲೀಟ್ ನಾನು ಮನೇನ ಹೇಗೆ ಕ್ಲೀನ್ ಮಾಡ್ಕೋತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಏನು ವಿಷಯ ನೀವು ತಿಳ್ಕೊಳ್ಬೋದು ಅಂತ ಹೇಳಿದ್ರೆ, ನಮ್ಮತ್ತೆ ನಮ್ಮ ಮನೇಲಿ ಇದ್ದಿದ್ದು ಕೆಲವು ದಿನಗಳು ಮಾತ್ರ. ಅಂದರೆ ನಿಮಗೆ ಗೊತ್ತಿರೋ ಹಾಗೆ, ನೀವು ವೀಡಿಯೋಗಳು ನೋಡಿರೋ ಹಾಗೆ ಕೆಲವೊಂದು ಹಬ್ಬಗಳಲ್ಲಿ ಮಾತ್ರ ಬರ್ತಾಯಿದ್ರು. ಇರಿ ಅಂತ ಅಂದರೆ ಒಂದು ಎರಡು ಮೂರು ದಿನ ಇರ್ತಾಯಿದ್ರು, ಇಲ್ಲಾಂದರೆ ಹಬ್ಬ ಮುಗಿಸ್ಕೊಂಡಿದ ತಕ್ಷಣ ಹಂಗೆ ಹೋಗ್ಬಿಡ್ತಾಯಿದ್ರು. ಈ ರೀತಿ ಇರೋ ಸಂದರ್ಭಗಳಲ್ಲಿ ನನಗೆ ಎಸ್ಪೆಷಲಿ ದೊಡ್ಡ ಸೊಸೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಅಂಟಿರುತ್ತೆ. ಸೊ ಹಾಗಾಗಿ ಕಂಪ್ಲೀಟ್ ಮನೆ ಕ್ಲೀನ್ ಮಾಡಬೇಕು ನಾವು. ಈವನ್ ಕಿಚನ್, ಕರ್ಟನ್, ಬ್ಲ್ಯಾಂಕೆಟ್ ಎಲ್ಲ ಪ್ರತಿಯೊಂದು ಕೂಡ ನಾನು ಮೂಲೆ ಮೂಲೆಯನ್ನು ಕ್ಲೀನ್ ಮಾಡಬೇಕಾಗತ್ತೆ. ಸೊ ಇದರಿಂದ ನಮ್ಮತ್ತೆ ನಮ್ಮನೇಲಿ ಕೆಲವೊಂದು ಜಾಗಗಳಲ್ಲಿ ಯಾವಾಗಲೂ ಅಲ್ಲೇ ಕೂತ್ಕೋತಾ ಇದ್ರು. ಅಲ್ಲಿಂದನೇ ನಮ್ಮ ಒಂದು ಕಾನ್ವರ್ಸೇಷನ್ ಎಲ್ಲನೂ, ಹಾಲ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ರೂಮ್ ಆಗಿರ್ಬೋದು. ಸೊ ಎಲ್ಲ ಜಾಗಗಳನ್ನು ಕ್ಲೀನ್ ಮಾಡ್ಕೊಳ್ತಾ ನನಗೆ ನಮ್ಮ ಅತ್ತೆ ಬಗ್ಗೆ, ನಮ್ಮ ಮನೇಲಿ ಇದ್ದಾಗ ಅವ್ರು ನನ್ನ ಹತ್ರ ಕಳೆದಂತಹ ಒಂದಷ್ಟು ಸ್ವೀಟ್ ಮೂಮೆಂಟ್ಸ್, ಅಂದರೆ ಒಂದಷ್ಟು ಒಳ್ಳೆ ಕ್ಷಣಗಳನ್ನು ನಿಮ್ಮ ಜೊತೆ ಕೂಡ ಹಂಚ್ಕೊಳ್ತಾ ಹೋಗ್ತೀನಿ. ಸೊ ಈ ವಿಡಿಯೋನ ಫುಲ್ಲಾಗಿ ನೋಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಲಾಸ್ಟ್ ವ್ಲಾಗಲ್ಲಿ ಹೇಳಿದಾಗೆ ಸೂತ್ಕದ ಮನೆಗಳು ಎಷ್ಟು ಶಾಂತಿಯಾಗಿರುತ್ತೆ. ಬೇರೆಯವ್ರ ಮನೇಲಿ ನಾವು ನೋಡಿರ್ತೀವೋ ಕೇಳಿರ್ತೀವೋ ಗೊತ್ತಿಲ್ಲ, ಆದರೆ ನಮ್ಮ ಮನೆಗಳಲ್ಲಿ ನಾವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಅದು ಹಬ್ಬ ಬೇಡವೇ ಬೇಡ ಅಂತ ಅನಿಸ್ಬಿಡುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ವಿಧಿ. ಆ್ಯಂಡ್ ಎಲ್ಲರೂ ಈ ಒಂಥರ ಒಂದು ಸಂದರ್ಭಗಳನ್ನು ಎದುರಿಸ್ಬೇಕಾಗತ್ತೆ ಜೀವನದಲ್ಲಿ. ಹಾಗೆ ನಾವು ಕೂಡ ಎದುರಿಸ್ತಾ ಇದ್ದೀವಿ. ಅದರಲ್ಲೂ ಎಸ್ಪೆಷಲಿ ರಾಜು ಪ್ರತಿಯೊಂದೊಂದೂ ನೋಡಿದಾಗಲೂ ಕೂಡ ಅವರಮ್ಮ ನೆನೆಸ್ಕೋತಾರೆ. ಅದು ಏನು ಹೇಳ್ತಾರೆ, ಅನ್ಫರ್ಗೆಟಬಲ್ ಥರ ಆಗ್ಬಿಟ್ಟಿದೆ ಅವ್ರಿಗೆ. ನಾ ನಮಗೂ ಕೂಡ ಸಿಕ್ಕಾಪಟ್ಟೆ ನೋವಿದೆ, ಬಟ್ ಆದರೂ ನಾವು ಧೈರ್ಯ ತೊಗೊಂಡು ಅವ್ರಿಗೂ ಕೂಡ ಧೈರ್ಯ ಕೊಟ್ಟು ದಿನಾನ ಕಳೀತಾ ಇದ್ದೀವಿ. ಇವತ್ತು ಆಲ್ರೆಡಿ ಆರನೇ ದಿನ, ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಅತ್ತೆ ತೀರೋಗಿದ್ದು. ಇವತ್ತು ಆಲ್ರೆಡಿ ಇಪ್ಪತ್ತೆಂಟು. ಸೊ ಅದೇ ಅಲ್ಲಿಂದ ಬಂದಾಗಿಂದ ಸ್ವಲ್ಪ ನಾವು ರೆಸ್ಟ್ ಮಾಡಿ ಏನು ಕೆಲಸ ಮಾಡೋದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ ನಮಗೆ ಎಸ್ಪೆಷಲಿ. ಬಟ್ ಈಗ ಇನ್ನು ನಾವೆಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಳೇಬೇಕು. ಆ್ಯಂಡ್ ಇನ್ನು ಮತ್ತೆ ನಾವು ಊರಿಗೆ ಹೋಗಬೇಕು, ಅಲ್ಲಿ ತಿಥಿಗೆಲ್ಲ ವ್ಯವಸ್ಥೆ ನಾವು ಮಾಡ್ಕೋಬೇಕು. ಸೊ ಹಾಗಾಗಿ ಇವತ್ತಿನ ದಿನ ಕಂಪ್ಲೀಟ್, ಇವತ್ತು ಥರ್ಸ್ಡೇ, ಎಲ್ಲ ಮನೆ ಕಂಪ್ಲೀಟ್ ಕ್ಲೀನ್ ಮಾಡಬೇಕು. ಆ್ಯಂಡ್ ನಾವು ಯಾವ ಮೇಡ್ನೂ ಕರ್ಕೋತಾ ಇಲ್ಲ. ಇಲ್ಲಿ ಸಿಗ್ತಾರೆ, ಬಟ್ ನಾವು ಕರ್ಕೋತಾ ಇಲ್ಲ. ನಾನು ಹೇಳಿದ್ರು ರಾಜು ಬೇಡ ಅಂತಲೇ ಹೇಳಿದ್ರು, ಬೇಡ ನಾವೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಹಾಗಾಗಿ ಆ್ಯಂಡ್ ಸೊ ವೀಡಿಯೋನ ಫುಲ್ಲಾಗಿ ನೋಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಒಂದಷ್ಟು ಮೆಮೊರೀಸನ್ನು ನಿಮ್ಮ ಜೊತೆ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇಷ್ಟ ಆದರೆ ನೋಡಿ, ಇಲ್ಲ ಅಂದರೆ ಸ್ಕಿಪ್.
ಫಸ್ಟ್ ಆಫ್ ಆಲ್ ನಾನಾಗಲಿ ಲಡ್ಡು ಪಪ್ಪ ಆಗಲಿ, ನಾವು ನಾಲ್ಕು ಜನ ಸಪ್ರೇಟಾಗಿ ಜೀವನ ಮಾಡ್ತಿರೋದು ಐದು ವರ್ಷದಿಂದ ಅತ್ತೆಗೊಂದು ಸ್ವಲ್ಪನೂ ಇಷ್ಟ ಇರಲಿಲ್ಲ. ಬಟ್ ಅದನ್ನು ಅವ್ರು ನಮ್ಮ ಹತ್ರ ಶೇರ್ ಮಾಡಿಕೊಂಡೂ ಇಲ್ಲ.
ಬದುಕಿ ಬಾಳೋರು, ಮಕ್ಕಳ ಜೀವನ ಅವ್ರಿಗಿಷ್ಟ ಬಂದಂತೆ ಇರಲಿ ಅಂತ ಪ್ರತಿ ಸಲನೂ ನಾವು ಏನೇ ವಾಯ್ಸ್ ರೈಸ್ ಮಾಡಿದ್ರೂ ಅವ್ರು ಯಾವಾಗಲೂ ವಾಯ್ಸ್ ಡೌನ್ ಮಾಡ್ತಿದ್ರು. ಹಾಗಂತ ಬೆದರಿಸ್ತಿರ್ಲಿಲ್ಲ, ನಮ್ಮ ಜೀವನ ಚೆನ್ನಾಗಿರಲಿ ಅಂತ ಅವ್ರು ತುಂಬ ಇಷ್ಟಪಟ್ಟರು. ಅದೇ ರೀತಿ ಇದುವರೆಗೂ ನಾವು ಯಾವುದೇ ಮನೆ ಚೇಂಜ್ ಮಾಡಿದ್ರೂ ಅಲ್ಲಿ ಎಲ್ಲ ಮನೇಲೂ ಕೂಡ ನನ್ನ ಅತ್ತೆ ಬಂದಿದ್ದಾರೆ, ಈ ಮನೆಗೂ ಕೂಡ ಬಂದಿದ್ದಾರೆ. ನಮ್ಮ ಒಂದು ದುರಾದೃಷ್ಟ ನೋಡಿ, ಈ ಮನೇಲಿ ನಾವು ಖಾಲಿ ಮಾಡೋಕ್ಕೆ ಮುಂಚೆನೇ ಅತ್ತೆ ಬಂದಿದ್ದೋಗಿದ್ದಾರೆ. ಅವ್ರು ನಮ್ಮ ಮನೇಲಿ ಬಂದಿದ್ದಂತಹ ಎಲ್ಲ ಸಮಯದಲ್ಲೂ ಕೂಡ ಒಂದಷ್ಟು ಜಾಗಗಳಲ್ಲಿ ಮಾತ್ರ ಅವರು ಟೈಮನ್ನು ಸ್ಪೆಂಡ್ ಮಾಡ್ತಾಯಿದ್ರು. ಅದು ಅವ್ರಿಗೆ ತುಂಬ ಕಂಫರ್ಟಬಲ್ ಆಗ್ತಿತ್ತು. ಆದರೆ ನನ್ನ ಅತ್ತೆ ಕೆಳಗಡೆ ಕೂರ್ತಿರ್ಲಿಲ್ಲ, ವಯಸ್ಸಾಗಿತ್ತು, ಜೊತೆಗೆ ಕಾಲು ನೋವು ಕೂಡ ಇತ್ತು. ಹಾಗಾಗಿ ಮೇಲೇ ಕೂತ್ಕೊಳ್ಳೋಕ್ಕೆ ಅವ್ರು ಇಷ್ಟಪಡ್ತಿದ್ರು. ಅದರಲ್ಲೂ ಸೋಫಾ ಮೇಲೆ, ಆ ಎಡ್ಜಲ್ಲಿ ಕಾರ್ನರಲ್ಲಿ ಇದೆಯಲ್ಲ ಆ ಸೋಫಾ ಮೇಲೇ ಯಾವಾಗಲೂ ಕೂತ್ಕೋತಾ ಇದ್ರು. ಬಂದಿದ್ದ ತಕ್ಷಣ ಅಲ್ಲೇ ಕೂತ್ಕೋತಾ ಇದ್ರು. ಈ ಎಂಟ್ರೆನ್ಸಲ್ಲಿ ಈ ಸೋಫಾ ಕೂಡ ಇದೆಯಲ್ಲ, ಅಲ್ಲಿ ಕೂಡ ಕೂತ್ಕೋತಾ ಇರಲಿಲ್ಲ ಟೂ ಸೀಟರಲ್ಲಿ. ತ್ರೀ ಸೀಟರಲ್ಲಿ ಆ ಎಡ್ಜಲ್ಲೇ ಕೂತ್ಕೊಳ್ಳೋದು ಅವ್ರಿಗೆ ಕಂಫರ್ಟಬಲ್. Because ನನ್ನ ಅತ್ತೆ ತುಂಬ ಫಿಲ್ಮ್ ನೋಡ್ತಾರೆ, ಅದರಲ್ಲೂ ದರ್ಶನ್ ಅಪ್ಪಟ ಅಭಿಮಾನಿ. ಒಂದೇ ಜಾಗದಲ್ಲಿ ಕೂತ್ಕೊಂಡು ಮೂರು ಅವರ್ ಒಂದೇ ಮೂವಿನ ನೋಡ್ಬಿಡ್ತಾಯಿದ್ರು, ಅಷ್ಟು ಇಷ್ಟ ಫಿಲಿಮ್ಸ್ ಅಂದರೆ. ಭವಾನಿ ನಂಗೊಂದು ಮೂವಿ ಹಾಕ್ಕೊಟ್ಬಿಡಮ್ಮ, ದರ್ಶನ್ದೇ ಹಾಕಮ್ಮ, ದರ್ಶನ್ದೇ ಹಾಕು ಅಂತ ಅದೆಷ್ಟು ಸಲ ಎಷ್ಟು ಮೂವಿ ನೋಡಿದಾರೋ. ಆದರೆ ಮನೇಲಿ ಕೂತ್ಕೊಂಡ್ರು ನನ್ನ ಅತ್ತೆ ಅಂತ ಅನ್ನಿಸ್ಕೋತಾಯಿದ್ರು. ಒಂದೇ ಜಾಗದಲ್ಲಿದ್ದರೂ ಕೂಡ ಮನೇಲಿ ದೊಡ್ಡೋರಿದ್ದಾರೆ ಅನ್ನೋ ಒಂದು ಭಯ ಇರ್ತಿತ್ತು. ಅದೆಲ್ಲ ಮಿಸ್ ಆಗುತ್ತೆ, ಅದೆಲ್ಲ ಮಿಸ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನನ್ನ ಅತ್ತೆ ದಡ ಬುಡ ಅಂತ ಅಲ್ಲಿ ಇಲ್ಲಿ ಎಲ್ಲ ಕಡೆ ಓಡಾಡ್ತಾ ಇರಲಿಲ್ಲ. ನಾನೇನು ಅನ್ಕೋತೀನಂತ ಅವ್ರೇನು ಅನ್ಕೊತಾ ಇದ್ರೋ, ಅಥವಾ ಅವ್ರು ಯಾಕಪ್ಪ ಓಡಾಡಲ್ಲ, ಎಲ್ಲ ಕಡೆ ಏನಕ್ಕೆ ಬರಲ್ಲ ಅಂತ ನನಗೂ ಕೂಡ ಅನಿಸಿದ್ದುಂಟು. ಆದರೆ ಅಮ್ಮ, ನೀವು ನಮ್ಮನ್ನು ನೀವು ಎಲ್ಲಿದ್ದೀರೋ ಅಲ್ಲಿಂದನೇ ನೋಡ್ತಾ ಇದ್ದೀರಾ ಅನ್ನೋ ಭರವಸೆಯಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಮನ್ನು ಕಳ್ಕೊಂಡಿರೋದು ನಮಗೊಂದು ದೊಡ್ಡ ಲಾಸ್ ಆಗಿದೆ. ನಮ್ಮನೇಲಿ ನೀವು ಬರಬೇಕಿತ್ತು, ಇರಬೇಕಿತ್ತು. ಅಟ್ಲೀಸ್ಟ್ ನಮಗೋಸ್ಕರ ಅಲ್ದಿದ್ರು ನಿಮ್ಮ ಮಗನಿಗೋಸ್ಕರನಾದರೂ. ರಾಜುಗೆ ಊಟ ಮಾಡೋದಕ್ಕೂ ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ಆದರೆ ನನ್ನಲ್ಲಿ ಅವರಮ್ಮ ಕಾಣ್ತಾ ಇದ್ದಾರೆ. ಅದು ಒಂದು ಮಾತಿಗೆ ನನ್ನ ದೊಡ್ಡ ಮಗ ಅನ್ನೋ ರೀತಿಲೇ ರಾಜನ ನೋಡ್ಕೋತಾ ಇದ್ದೀನಿ ನಾನು. ಮನೇಲಿ ಮಕ್ಕಳ ಮುಖನ ನೋಡಿಕೊಂಡು ಅವ್ರ ಆಟಗಳನ್ನು ನೋಡಿಕೊಂಡು ನೋವನ್ನು ಕಂಪ್ಲೀಟಾಗಿ ನಾನು ರಾಜು ಮರಿತಾ ಇದ್ದೀವಿ. ಇನ್ನೂ ಹನ್ನೆರಡು ದಿನ ರಾಜು ಎಲ್ಲೂ ಹೊರಗಡೆ ಹೋಗೋ ಹಾಗಿಲ್ಲ. ಮನೇಲಿ ಒಂದು ಜಾಗದಲ್ಲಿ ಕೂತ್ಕೊಂಡ್ರೆ ಸುಮ್ಮನೆ ಡಿಪ್ರೆಷನಲ್ಲಿ ಯೋಚನೆ ಮಾಡ್ತಾ ಕೂರ್ತಾರೆ ಅಂತ ನನಗೂ ಕೂಡ ಕೆಲಸದಲ್ಲಿ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಸ್ಟಾರ್ಟಿಂಗ್ ಕಿಚನಿಂದನೇ ಕ್ಲೀನಿಂಗ್ ಶುರು ಮಾಡಿದೆ. ಈಗಷ್ಟೇ ದೀಪಾವಳಿ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಂಡಿದ್ದಿದ್ದರಿಂದ ಅಷ್ಟೇನು ಕೆಲಸ ಇರಲಿಲ್ಲ. ಬಟ್ ಆದರೂ ಇನ್ನು ನಾವು ಖಾಲಿ ಕೂಡ ಮಾಡಬೇಕಲ್ವಾ. ಆದರೆ ಅದರಲ್ಲೂ ಗೊಂದಲ ಇದೆ. ಈಗ ಅತ್ತೆ ನಮ್ಮನ್ನು ಬಿಟ್ಟು ಹೋಗಿರೋ ಕಾರಣಕ್ಕೆ ಹೊಸ ಮನೆಗೆ ಹೋಗೋದು ಅಥವಾ ಹೊಸದೇನಾದರೂ ದಿಢೀರ್ ದಿಢೀರ್ ಅಂತ ಮಾಡೋದು ಏನೂ ಗೊತ್ತಾಗ್ತಾ ಇಲ್ಲ. ಬಟ್ ಮುಂದೆ ಏನು ಹೇಗೆ ಅಂತ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. ದೊಡ್ಡವರು ಅಥವಾ ದೇವಸ್ಥಾನದಲ್ಲಿ ಒಂದು ಮಾತು ಕೇಳಿಬಿಟ್ಟು, ಅಥವಾ ನಿಮಗೇನಾದರೂ ಗೊತ್ತಿದೆಯಾ ಈ ರೀತಿ ಮನೇಲಿ ಸಾವಾದಾಗ ನೆಕ್ಸ್ಟ್ ಯಾವುದಾದ್ರೂ ಹೊಸ ಕೆಲಸ ಹೊಸ ಮನೆಗೆ ಹೋಗ್ಬೋದಾ, ಅದು ಸರಿನಾ ತಪ್ಪಾ ಅಂತ.
ಕ್ಲೀನಿಂಗ್ ಡೇ ದಿನ ಲಡ್ಡುಗೊಂದು ಸ್ವಲ್ಪ ಹುಷಾರಿರಲಿಲ್ಲ ಅಂತ ಅವನು ಕೂಡ ರಜಾ ಹಾಕಿ ಹಾಕ್ಸಿದ್ವಿ. ಹಾಗೆ ಅವನು ಅಷ್ಟೇ, ಇನ್ನೇನು ನಾನು ರಾಜು ಅಷ್ಟೇ ಕ್ಲೀನ್ ಮಾಡ್ತಿದ್ರಿಂದ ಮಮ್ಮ ನಾನು ಕೂಡ ಕ್ಲೀನ್ ಮಾಡ್ತೀನಿ ಅಂತ ನಮ್ಮ ಜೊತೆಗೆ ಅವನು ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ. ಹಾಗೆ ಈ ಮನೆಗೆ ಬಂದಾಗ ನನ್ನ ಅತ್ತೆ ಹೇಳಿದ ಒಂದೇ ಮಾತು, ಮಕ್ಕಳಿಗೆ ಸರಿ ಹೋಯಿತು, ಒಳ್ಳೆ ಸೆಕ್ಯೂರಿಟಿ ಇದೆ ಅಂತ ಹೇಳಿ ಈ ಮನೆನ ಕಂಪ್ಲೀಟ್ಲಿ ಅವ್ರು ಇಷ್ಟಪಟ್ಟಿದ್ರು. ಹಾಗೆ ನಾನು ಯಾವ ರೀತಿ ಆರ್ಗನೈಸ್ ಮಾಡ್ಕೊಳ್ತೀನಿ, ಯಾವ ರೀತಿ ಪೂಜೆ ಮಾಡ್ತೀನಿ, ಯಾವ ರೀತಿ ಅಚ್ಚುಕಟ್ಟಾಗಿ ಮನೇನ ಇಟ್ಕೋತೀನಿ ಅನ್ನೋದು ಎಲ್ಲ ವಿಷಯಗಳು ನನ್ನ ಅತ್ತೆಗೆ ತುಂಬಾ ಇಷ್ಟ. ಹೇಳಬೇಕು ಅಂದರೆ ನಾನು ಕ್ಲೀನಿಂಗ್ ಶುರು ಮಾಡಿ ಎಲ್ಲ ಮುಗಿಸಿದ ಮೇಲೆ ಫುಲ್ಲು ಕಂಪ್ಲೀಟ್ ಟೂ ಡೇಸ್ ಮಳೆ ಅಂದರೆ ಮಳೆ, ಕಂಟಿನ್ಯೂಸ್ ಬೆಳಗ್ಗೆಯಿಂದ ರಾತ್ರಿವರೆಗೂ. ಆದರೆ ನನ್ನ ಪುಣ್ಯ, ನಾನು ಕ್ಲೀನಿಂಗ್ ಮಾಡೋ ದಿನ ತುಂಬಾ ಬಿಸಿಲಿತ್ತು, ಯಾವುದೇ ರೀತಿ ಮಳೆ ಇರಲಿಲ್ಲ. ಎಂಟೈರ್ ನಾನು ಕರ್ಟನ್, ಸೋಫಾ ಕ್ಲಾತ್ಸ್, ಬ್ಲ್ಯಾಂಕೆಟ್ಸ್ ಎಲ್ಲನೂ ವಾಶ್ ಮಾಡಿ, ಹಾಗೆ ರಾಜು ಕಿಚನ್ ವೆಸಲ್ಸ್ ಎಲ್ಲ ವಾಶ್ ಮಾಡ್ಕೊಳ್ತಾ ಇದ್ ಮಾಡಿಕೊಡ್ತಾಯಿದ್ರು. ನಾನು ಟಾಪ್ ಕೌಂಟರ್ಸ್ ಎಲ್ಲ ನೀಟಾಗಿ ಸ್ಕ್ರಬ್ ಮಾಡಿ ವಾಶ್ ಮಾಡಿ ಮತ್ತೆ ಆರ್ಗನೈಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಲಡ್ಡು ಕೂಡ ನನಗೆ ಸಣ್ಣ ಪುಟ್ಟ ಕೆಲಸಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಹಾಗೆ ಕೆಲವೊಂದು ಗ್ರೋಸರಿ ಹಾಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ದೆ. ಆಮೇಲೆ ಗೊತ್ತಾಯಿತು, ಅಮ್ಮನೇ ಹೇಳಿದರು ಈ ಟಿಪ್ಸು, ಎಲ್ಲ ಕಾಳುಗಳಿಗೂ ಪಲಾವ್ ಎಲೆ ಜೊತೆಗೆ ಒಣ ಮೆಣಸಿನ್ಕಾಯಿ ಹಾಕಿ ಇಟ್ಟರೆ ಯಾವುದೇ ರೀತಿ ಇರುವೆಗಳು ಬರಲ್ಲ ಅಂತ. ಸೊ ಸುಮಾರು ಇದುವರೆಗೂ ಒಂದು ಹದಿನೈದು ಇಪ್ಪತ್ತು ದಿನ ಆಗಿದೆ, ಯಾವುದೇ ರೀತಿ ಏನೂ ಇರುವೆಗಳಿಲ್ಲ, ಆರಾಮಾಗಿ ಇದೆ. ಸೊ ಈ ಒಂದು ಟಿಪ್ಸನ್ನು ನೀವು ಕೂಡ ಫಾಲೋ ಮಾಡ್ಬೋದು. ಆಲ್ರೆಡಿ ನಿಮಗೆ ಇದು ಗೊತ್ತಿದ್ದರೆ ಸಂತೋಷ. ಹಾಗೆ ಮಿಡಲಲ್ಲಿ ಅತ್ತೆ ತೀರೋಗಿದ್ದಕ್ಕಿಂತ ಮುಂಚೆ ನಾನು ಈ ಒಂದು ಪರ್ಪಲ್ ಪ್ರಾಡಕ್ಟನ್ನು ಆರ್ಡರ್ ಮಾಡಿದ್ದೆ. ಸೊ ಅದರಲ್ಲಿ ಏನೆಲ್ಲ ಬಂದಿದೆ ಅಂತ ಅನ್ಬಾಕ್ಸಿಂಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ತುಂಬ ಈಗ ಆಲ್ರೆಡಿ ವಿಂಟರ್ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ body lotion must and important ಅಲ್ವಾ. ಸೊ ಈ ಒಂದು ವಾಸ್ಲಿನ್ ಬಾಡಿ ಲೋಷನ್ ಈಗ ಸ್ವಲ್ಪ ಟ್ರೆಂಡಿಂಗಲ್ಲಿತ್ತು, ಸೊ ಟ್ರೈ ಮಾಡೋಣ ಅಂತ ಹೇಳಿ ತರಿಸಿದ್ದೆ. ಹಾಗೆ ಬಾಡಿ ಸ್ಕ್ರಬ್, ಒಂದು ಕಾಜಲ್, ಶುಗರ್ ನಿಪಾಪ್ದು, ಹಾಗೆ ಒಂದು ಟೋನರನ್ನು ಆರ್ಡರ್ ಮಾಡಿದ್ದೆ. ಸೊ ಇದು ನನ್ನ ಎವರ್ ಎವರ್ ಟೈಮ್ ನಾನು ಯಾವಾಗಲೂ ಇದನ್ನು ಯೂಸ್ ಮಾಡೋದು ಟೋನರ್ ಬಯೋಟಿಕ್ ಅವ್ರದ್ದು. ಸೊ ತುಂಬ ಚೆನ್ನಾಗಿದೆ. ಹಾಗೆ ಎಂಟೈರ್ ಮನೆ ಕ್ಲೀನ್ ಮಾಡಾದಮೇಲೆ ಒಂದಷ್ಟು ಮಸಾಲ ಐಟಮ್ಸ್ ಎಲ್ಲ ಉಳಿದಿರೋದಿತ್ತು. ಸೊ ಅದನ್ನೆಲ್ಲ ನಮ್ಮ ಕಮ್ಯುನಿಟಿ ಕ್ಲೀನರ್ಸಿಗೆ ಕೊಡೋಣ ಅಂತ ಹೇಳಿಬಿಟ್ಟು ಎಲ್ಲ ಎತ್ತಿಟ್ಟಿದ್ದೆ. ಆ್ಯಂಡ್ ಎಲ್ಲ ಕ್ಲೀನ್ ಮಾಡಿ ಆರ್ಗನೈಸ್ ಮಾಡೋಷ್ಟೊತ್ತಲ್ಲಿ ಸಂಜೆ ಏಳು ಗಂಟೆನೇ ಆಗೋಗ್ಬಿಟ್ಟಿತ್ತು. ಬಟ್ ಆದರೂ ಒಂದು ರಿಫ್ರೆಶ್ಮೆಂಟ್ ಇತ್ತು. ಜೊತೆಗೆ ಹಬ್ಬಕ್ಕೆ ಕ್ಲೀನ್ ಮಾಡ್ತಾಯಿದ್ದೀವಿ ಅನ್ನೋ ಖುಷಿಯಿಂದ ನಮಗೆ ಯಾವಾಗಲೂ ಇರ್ತಾಯಿತ್ತು. ಬಟ್ ಈ ಸಲ ಅತ್ತೆ ಕಾರ್ಯಕ್ಕೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಲ್ಲ ಅನ್ನೋ ಒಂದು ನೋವು ಖಂಡಿತವಾಗ್ಲೂ ನಮ್ಮ ಮನಸ್ಸಲ್ಲಿ ಕಾಡ್ತಾಯಿತ್ತು.
ಇನ್ನು ಕ್ಲಾತ್ಸ್ ಎಲ್ಲ ಸ್ವಲ್ಪ ಡ್ರೈ ಆಗಬೇಕು ಅಂತ ಹೇಳಿ ಮಾರ್ನಿಂಗ್ ಹಾಕೋಣ ಅಂತ ಹಾಗೆ ಎಲ್ಲ ಸೋಫಾ ಡಸ್ಟ್ ಮಾಡಿ ಇಟ್ಟಿದ್ದೆ. ಮಾರ್ನಿಂಗ್ ಎಲ್ಲನೂ ಮತ್ತೆ ಬಟ್ಟೆ ಎಲ್ಲ ಹಾಕೋಣ ಅಂತ. ಅದ್ರ ಜೊತೆಗೆ ಅತ್ತೆ ನನಗೆ ಒಂದಷ್ಟು ಅಡುಗೆ ಮನೆ ಸಾಮಾನುಗಳನ್ನ ಕೂಡ ಕೊಟ್ಟಿದ್ದರು. ಅದರಲ್ಲಿ ಈ ಕುಕ್ಕರು, ಹಾಗೆ ಹಾಲಿನ ಪಾತ್ರೆ, ಒಂದಷ್ಟು ಬಟ್ಲು, ಮಿಕ್ಸಿ, ಕೆಲವೊಂದು ಪುಟ್ಟ ಪುಟ್ಟ ಸಾಮಾನು ನಾನು ಐದು ವರ್ಷದ ಹಿಂದೆ ಈಗಿನ್ನೇನು ನಾವು ಬೇರೆ ಮನೇಲಿ ವಾಸ ಮಾಡ್ತೀವಿ ಅಂದಾಗ ಈ ರೀತಿ ಸಣ್ಣ ಪುಟ್ಟದ್ದೆಲ್ಲ ಏನು ನೆಸೆಸಿಟಿ ಇದೆ ಬೇಸಿಕ್ಕು ಅದನ್ನೆಲ್ಲ ಕೊಟ್ಟಿದ್ರು, ತೊಗೊಂಬ ಇಟ್ಕೊ ಅಂತ. ಸೊ ನಾನು ಇದುವರೆಗೂ ಯಾವ ಸಾಮಾನು ಕೂಡ ಕಳ್ಕೊಂಡಿಲ್ಲ. ಈಗ ಅದನ್ನೆಲ್ಲ ನೋಡಿದಾಗ ಬೇಜಾರಾಗ್ತದೆ, ನನ್ನ ಅತ್ತೆ ಕೊಟ್ಟಿದ್ದಲ್ವ ಇದು ಅಂತ. ಈ ರೀತಿ ನೆನಪುಗಳು ನಿಮಗೆ ಯಾರಿಗಾದ್ರೂ ಕಾಡಿದೆಯಾ ಅಥವಾ ನಿಮಗೆ ಯಾವ ರೀತಿ ಅನ್ನಿಸ್ತಾ ಇತ್ತು ಈ ರೀತಿ ಸಂದರ್ಭಗಳನ್ನು ನೀವು ಯಾರಾದರೂ ಫೇಸ್ ಮಾಡಿದರೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಆಯಿತಾ. ಇನ್ನು ನಾನು ಸಂಜೆ ಅಡುಗೆಗೆ ಇಲ್ಲಿ ಅದು ಅತ್ತೆ ನನಗೆ ಈಸಿಯಾಗಿ ಸಿಂಪಲಾಗಿ ಆ್ಯಂಡ್ ಹೆಲ್ದಿಯಾಗಿ ಯಾವಾಗಲೂ ಅಷ್ಟೇ ಹುಷಾರಿಲ್ಲ ಅಂದಾಗ ಈ ಒಂದು ಚಟ್ನಿ ಮಾಡಮ್ಮ, ಚೆನ್ನಾಗಿ ನಿಮಗೆ ಹುಷಾರು ತಪ್ಪು ಹುಷಾರು ತಪ್ಪಿರೋದು ಬೇಗ ಸರಿ ಹೋಗುತ್ತೆ ಅಂತ ಹೇಳಿ ಹೇಳ್ಕೊಡ್ತಾಯಿದ್ರು. ಅದೇ ಗೊಡ್ಗಾರ. ಆಲ್ರೆಡಿ ನಿಮ್ಗೆ ಗೊತ್ತಿದ್ದರೆ ಓಕೆ, ಇಲ್ಲಾಂದರೆ ಅತ್ತೆ ನನಗೆ ಯಾವ ರೀತಿ ಹೇಳ್ಕೊಟ್ಟಿದ್ರು ಅದನ್ನು ನಾನು ಮಾಡ್ತಾಯಿದ್ದೀನಿ. ಸೊ ಒಂದು ಈರುಳ್ಳಿನ ಸುಟ್ಕೊಂಡು ಅದ್ರ ಜೊತೆಗೆ ಒಂದು ನಾಲ್ಕೈದು ಒಣಗಿ ಮೆಣಸಿನ್ಕಾಯಿನೂ ಕೂಡ ಸುಟ್ಕೊಂಡು ಇನ್ನೊಂದು ಹಸಿಮೆಣ್ಸಿನ್ಕಾಯಿನ ಹಾಕಿ ಸ್ವಲ್ಪ ಜೀರಿಗೆ, ಮೆಣಸು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ಗೊಡ್ಗಾರ ಅಂತ ಏನು ಹೇಳ್ತಾರೆ, ಸೊ ಅದು ರೆಡಿ ಆಗುತ್ತೆ. ತುಂಬಾ ಹೆಲ್ದಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಮಕ್ಕಳೆಲ್ಲ ಓದ್ಕೋತಾಯಿದ್ರು. ಹಾಗೆ ನನ್ನ ಕಸಿನ್ ಮಕ್ಕಳು ಕೂಡ ಬಂದಿದ್ದರು. ಯಾಕಂದರೆ ಲಡ್ಡು ಬುಡ್ಡುಗೆ ಬೇಜಾರಿರುತ್ತೆ, because ನಾವಿವಾಗ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ. ನನ್ನ ಕಸಿನ್ ಮಕ್ಕಳು ಬಂದು ಆಟ ಆಡ್ತಿರೋದ್ರಿಂದ ಮಕ್ಕಳಿಗೆ ಏನು ಗೊತ್ತಾಗುತ್ತೆ ಮನೇಲಿ ನೋವೇನು ಸಂತೋಷ ಏನು ಅಂತ. ಸೊ ಅವರು ಪಾಡಿಗೆ ಅವರ ಒಂದು ಖುಷಿಯಲ್ಲಿದ್ದಾರೆ. ಸೊ ನಮಗಷ್ಟೇ ಸಾಕು. ಇನ್ನು ಆ ದಿನ ಬೇಗನೆ ಎಲ್ಲ ಕ್ಲೀನಿಂಗನ್ನು ಮುಗಿಸಿ ಅಡುಗೆ ಮಾಡಿ ಮಲ್ಕೊಂಡ್ವಿ. ಇನ್ನು ಬೆಳಗ್ಗೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಟಿ ವಿ ಯೂನಿಟ್ ಹಾಗೆ ಒಂದಷ್ಟು ಡೆಕೋರೇಟಿವ್ ಐಟಮ್ಸ್ ಎಲ್ಲ ವೈಪ್ ಮಾಡಬೇಕಿತ್ತು, ಅದನ್ನೆಲ್ಲ ನಾನು ಮಾರ್ನಿಂಗ್ ಮಾಡ್ತಾಯಿದ್ದೀನಿ. ನನಗೆ ಹೇಳಬೇಕು ಅಂತ ಹೇಳಿದ್ರೆ ನನ್ನ ಒಂದು ಇಪ್ಪತ್ತೊಂಬತ್ತು ವರ್ಷದ ಜೀವನದಲ್ಲಿ ಮೊದಲನೇ ಬಾರಿ ಈ ಸಾವು, ಈ ಕಾರ್ಯಗಳನ್ನು ಎಲ್ಲನೂ ಹತ್ರದಿಂದ ನೋಡಿರೋದು. ಅದು ಒಂದು ರೀತಿ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಆ ಒಂದು ಶಾಸ್ತ್ರಗಳನ್ನೆಲ್ಲ ಮರೆಯೋದಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ. ಅಚ್ಚು ಹೊಡೆದಂಗೆ ನನಗೆ ಮನಸ್ಸಲ್ಲಿ ಕಣ್ಣಲ್ಲಿ ಇದೆ. ಇದರಿಂದ ಹೇಗೆ ಆಚೆ ಬರಬೇಕು ಗೊತ್ತಿಲ್ಲ. ಕೆಲವೊಬ್ಬರು ನನ್ನ ಅತ್ತೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿದ್ದೀರ. Thank you so much ಎಲ್ರಿಗೂ. ಆ ಒಂದು ಸಾವಾಗಿರೋ ಮನಸ್ಥಿತಿ ಹೇಗಿರುತ್ತೆ, ಆ ಮನೆ ಒಂದು ಸ್ತಬ್ಧವಾಗಿ ಶಾಂತಿಯಾಗಿ ಅನ್ನೋದು ಯಾರು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೋ ಖಂಡಿತವಾಗ್ಲೂ ಅವ್ರಿಗೆ ಗೊತ್ತಿರುತ್ತೆ.
ಸೊ ಇದನ್ನೆಲ್ಲ ಹೇಳ್ತಾ ನನ್ನ ಅತ್ತೆಯ ಕ್ಷಣ ನಮ್ಮ ಮನೇಲಿ ಯಾವ ರೀತಿ ಇತ್ತು, ಅವ್ರು ಹೇಗೆ ನನ್ನ ಜೊತೆ ಒಡನಾಟವಾಗಿದ್ದರು. ಆ್ಯಂಡ್ ನನ್ನ ಅತ್ತೆ ಅಡುಗೆ ಮಾಡೋ ವಿಚಾರದಲ್ಲೂ ಅಷ್ಟೇ, ಈ ದೊಡ್ಡವರು ಹಿಂಗೆ ಹೋಗಿ ಹಂಗೆ ಬಂದುಬಿಟ್ರೆ ಅಡುಗೆ ಆಯ್ತಮ್ಮ ಅಂತಾರಲ್ಲ, ಹಾಗೆ ಫಟ ಫಟ್ ಅಂತ ಮಾಡ್ತಾಯಿದ್ರು. ಹಾಗಂಗೆ ಹಸಿದಾಗೆ ಕಟ್ ಮಾಡಿ ಹಾಕ್ಬಿಡ್ತಾಯಿದ್ರು. ಬಟ್ ಟೇಸ್ಟ್ ವೈಸ್ ಅಂತೂ ಅಲ್ಟಿಮೇಟ್. ಅದರಲ್ಲೂ ನಾನ್ ವೆಜ್ ಅಂತೂ ಎಕ್ಸಲೆಂಟಾಗಿ ಅತ್ತೆ ಕುಕ್ ಮಾಡ್ತಾಯಿದ್ರು. ಸೊ ನನಗೆ ಈಗ ಅನ್ನಿಸ್ತಾ ಇದೆ, ಯಾಕೆ ನನ್ನ ಅತ್ತೆ ಜೊತೆ ನಾನು ಇನ್ನೂ ಚೆನ್ನಾಗಿ ವ್ಲಾಗ್ಸ್ ಎಲ್ಲ ಮಾಡ್ಬೋದಿತ್ತಲ್ವಾ ಅಂತ. ಬಟ್ ಏನಂತ ಹೇಳಿದ್ರೆ, ನಂಗೆ ವ್ಲಾಗ್ ಮಾಡೋದಕ್ಕೆ ಆ್ಯಕ್ಚುಲಿ ಹೆಲ್ಪ್ ಮಾಡ್ತಾಯಿದ್ರು ನನ್ನ ಅತ್ತೆ. ಅಮ್ಮ ನೀನು ಹಿಂಗೆ ವೀಡಿಯೋ ಹಿಡ್ಕೊಮ್ಮ, ಶೂಟ್ ಮಾಡು, ಏನು ಅಲ್ಲಾಡಿಸ್ಬೇಡ, ಪ್ಲೀಸ್ ಶೇಕ್ ಮಾಡಬೇಡ ಅಂದರೆ ಹಾಗೆ ಹಿಡ್ಕೊಂಡು ಕೂತ್ಕೊಳ್ಳೋರು ನನ್ನ ಅತ್ತೆ. ಅದನ್ನೆಲ್ಲ ನೆನೆಸ್ಕೊಳ್ತಾ ಇದ್ದರೆ, ಛೇ ನನ್ನ ಅತ್ತೆನ ನಾನು ಕಳ್ಕೊಂಡ್ಬಿಟ್ಟೆ, ಅವ್ರು ಇರಬೇಕಾಗಿತ್ತು ಇರಬೇಕಾಗಿತ್ತು ಅಂತಲೇ ಅನಿಸ್ತಾ ಇರುತ್ತೆ ಗೊತ್ತಾ. ಅವ್ರ ಫೋಟೋನೆಲ್ಲ ನಾವೀಗ ಮಾಡಿಸೋದಕ್ಕೆ ಕೊಟ್ಟಿದ್ದೀವಿ. ಆ ಫೋಟೋ ನಮ್ಮ ಮದುವೆ ಒಂದು ಆಲ್ಬಮಲ್ಲೇ ಚೂಸ್ ಮಾಡಿದ್ದು. ತುಂಬ ಲಕ್ಷಣವಾಗಿ ತುಂಬ ಚೆನ್ನಾಗಿದ್ದಾರೆ. ನಾನು ಯಾವುದೇ ರೀತಿ ಎಡಿಟಿಂಗ್ ಮಾಡಬಾರ್ದು, ಹೇಗಿದ್ದಾರೋ ಅವರು ಹಾಗೆ ಫ್ರೇಮ್ ಬರಬೇಕು ಅಂತ ಹೇಳಿಬಿಟ್ಟು ಸೆಲೆಕ್ಟ್ ಮಾಡಿದ್ದೀವಿ. ನೋಡಬೇಕು ಯಾವ ರೀತಿ ಬರುತ್ತೆ ಅಂತ. ಆ್ಯಂಡ್ ಇನ್ನೂ ಆ ತಿಥಿ ನಾವು ಎಲ್ಲಿ ಮಾಡ್ತಾಯಿದ್ದೀವಿ, ಏನು ಹೇಗೆ ಅಂತೆಲ್ಲ ನಾನು ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಥವಾ ನೆಕ್ಸ್ಟ್ ತಿಥಿ ವ್ಲಾಗೇನೆ ಹೇಗೆಲ್ಲ ಮಾಡಿದ್ದೀವಿ ನಾವು ಅನ್ನೋದೇ ಆಗಿರುತ್ತೆ ಅಂತ ಅನ್ಕೋತೀನಿ. Because ಏನಾಗಿದೆ ಅಂತ ಹೇಳಿದ್ರೆ, ಪ್ರತಿಯೊಂದು ಈಗ ಶೂಟ್ ಮಾಡುವಂತಹ ಆ ಸಿಚುವೇಷನಲ್ಲಿ ನಾವಿಲ್ಲ. ಏನಾಗುತ್ತೋ ಏನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೋದು ಅನ್ನೋದು ಇದೆಯೋ ಅದನ್ನಷ್ಟೇ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಕಂಟೆಂಟ್ ಅಂತ ತಿಳ್ಕೊಳ್ಬೇಡಿ. Because ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇರೋದ್ರಿಂದ ಏನೊಂದೂ ನಿಮಗೆ ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ, ನೀವು ಕೂಡ ನಮ್ಮವರು, ನಮ್ಮ ವ್ಯೂವರ್ಸ್ ಕೂಡ ಕಷ್ಟ ಸುಖದಲ್ಲಿ ಕೂಡ ನಮ್ಮ ಜೊತೆ ಇರ್ತಾರನ್ನೋ ಒಂದು ಭಾವನೆಯಲ್ಲಿ ನಾನು ಎಲ್ಲನೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Because ಕೆಲವೊಬ್ಬರು ಆಲ್ ಆಫ್ ಅ ಸಡನ್ ನಾವು ಬ್ಯಾಕೌಟ್ ಆಗಿದ ತಕ್ಷಣ ಏನು ಹೇಗೆ ಅಂತ ಅವ್ರಿಗಿಷ್ಟ ಬಂದಂತಹ ರೀಸನ್ಗಳು ಹುಡ್ಕೊಳ್ಳೋದಕ್ಕಿಂತ ಏನಾಗಿತ್ತು ವಾಸ್ತವ ಸಿಚುವೇಶನ್, ನಾವು ಏನಕ್ಕೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿಲ್ಲ ಅನ್ನೋದ್ರ ಮುಖಾಂತರ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್, ಮತ್ತು ಇನ್ಯಾವುದೇ ರೀಸನ್ ಇಲ್ಲ. ಸೊ ಯಾ ಯಾ ನನ್ನ ಅತ್ತೆಯ ಕಾರ್ಯಕ್ಕೆ ಅಂದರೆ ಹನ್ನೆರಡನೇ ದಿನದ ತಿಥಿಗೆ ಎಂಟೈರ್ ಮನೆ. ಸೊ ಇದು ನಾವು ಇರುವಂತಹ ಬಾಡಿಗೆ ಮನೆ ಆಗಿದ್ದರೂ ಕೂಡ ಬಟ್ ಸ್ಟಿಲ್ ನನ್ನ ಅತ್ತೆ ಹೋಗಿ ಬಂದಿರೋದ್ರಿಂದ ನಾವು ಕೂಡ ಈ ಮನೆ ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕು. ಅದರಲ್ಲೂ ದೊಡ್ಡ ಮಗನಾಗಿ ದೊಡ್ಡ ಸೊಸೆಯಾಗಿ ನಮಗೆ ತುಂಬ ಅಂಟಿರೋದ್ರಿಂದ ನಾನು ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಪೂಜೆ ಹೇಗಾಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಎಸ್, ಮತ್ತೆ ಸಿಗ್ತೀನಿ ಮತ್ತೊಂದು ಬ್ಲಾಗಲ್ಲಿ. And then take care, miss me and bless me, lots of love you all. Tata, take care, bye.